ಕುಡಚಿ ಪುರಸಭೆ ಅಧ್ಯಕ್ಷ ಸ್ಥಾನ ಕಾಂಗ್ರೆಸ್ ತೆಕ್ಕೆಗೆ, ಉಪಾಧ್ಯಕ್ಷ ಸ್ಥಾನ ಬಿಜೆಪಿ ತೆಕ್ಕೆಗೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಕುಡಚಿ ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರ ಸ್ಥಾನಕ್ಕೆ ಉಳಿದ ಅವಧಿಗೆ ಚುನಾವಣೆಯ ಅಧಿಕಾರಿಯಾಗಿ ರಾಯಬಾಗ್ ತಾಲೂಕಿನ ದಂಡಾಧಿಕಾರಿ ಸುರೇಶ್ ಮುಂಜೆ ಅವರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಒಂದೊಂದು ಅರ್ಜಿ ಬಂದಿದ್ದರಿಂದ ಅವಿರೋಧ ಆಯ್ಕೆಯಾಗಿ ಎಂದು ಘೋಷಣೆ ಮಾಡಿದರು. ಒಟ್ಟು ಇಪ್ಪತ್ತ್ ಮೂರು ಜನ ಸದಸ್ಯರು ಒಳಗೊಂಡ ಕುಡಚಿ ಪುರಸಭೆ ಅಧ್ಯಕ್ಷ ಹಮೀದುನ್ನಬಿ ರೋಹಿಲೆ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಉಪಾಧ್ಯಕ್ಷ ಶಿವಪ್ಪ ಗಸ್ತಿ ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆಯಾದರು. ಕುಡಚಿ ಶಾಸಕರಾದ ಮಹೇಂದ್ರ ಕಲ್ಲಪ್ಪ ತಮ್ಮಣ್ಣವರ್ ಇವರ ನೇತೃತ್ವದಲ್ಲಿ ಚುನಾವಣೆ ಜರುಗಿತು. ಆ ನಂತರ ಉಳಿದವರಿಗೆ ಪುರಸಭೆ ಎಲ್ಲ ಸದಸ್ಯರನ್ನು ಗಣನೆಗೆ ತೆಗೆದುಕೊಂಡು ಒಮ್ಮತದಿಂದ ಕೆಲಸ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು, ಪುರಸಭೆ ಸಿಬ್ಬಂದಿ ಯಾವುದೇ ಅಹಿತಕರ ಘಟನೆ ಜರುಗದಂತೆ ಪೊಲೀಸ್ ಇಲಾಖೆ ಕೈಗೊಂಡರು ಹಾಗೂ ಕುಡಚಿ ಪಟ್ಟಣದಲ್ಲಿ ಗಣ್ಯಮಾನ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರು, U K first news, Harugeri.
ರೀತಿಯಾಗಿ ಶ್ರೀ ಶಿವಪ್ಪ ಧರ್ಮಣ್ಣ ಗಸ್ತಿಯವರು ಕುಡಚಿ ಕುಡಚಿ ಪುರಸಭೆ ಉಪಾಧ್ಯಕ್ಷ ಸ್ಥಾನಕ್ಕೆ ವಿದ್ಯುಕ್ತವಾಗಿ ಆಯ್ಕೆಯಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸುತ್ತೇನೆ. ಸೊ ಇಬ್ಬರು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಗೊಂಡಿರ್ತಕ್ಕಂಥ ಇಬ್ಬರಿಗೂ ಕೂಡ ತಾಲೂಕು ಆಡಳಿತ ರಾಯಬಾಗ್ ವತಿಯಿಂದ ಹಾರ್ದಿಕ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಅವರ ಅವಧಿಯಲ್ಲಿ ಕುಡಚಿ ಪುರಸಭೆಯ ಸಾರ್ವಜನಿಕ ಸಮಸ್ಯೆಗಳಾಗಿರ್ಬೋದು, ದೂರ ಆಗಿರ್ಬೋದು, ಅಭಿವೃದ್ಧಿ ಪಥದ ಸಾಗಲಿ ಅಂತ ಆ ಇಬ್ಬರಿಗೂ ಶುಭ ಹಾರೈಸುತ್ತಾ ಮಾನ್ಯ ಶಾಸಕರನ್ನ ವೇದಿಕೆ ಅಂತ ಕರೆಯುತ್ತಾರೆ.
ಹೋಗ್ಲಿ, ನಮ್ಮ ಸಹೋದರರು ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗ್ಯಾರ. ಇನ್ನೊಬ್ಬ ಹಿರಿಯರ ಅವರ ಉಪಾಧ್ಯಕ್ಷರು ಉಪಾಧ್ಯಕ್ಷರು ಗಸ್ತಿ ಅಂತ, ಶಿವಪ್ಪಣ್ಣ ಗಸ್ತಿ ಅಂತ ಅವರು ಈ ಒಂದು ಪುರಸಭೆಗೆ ಉಪಾಧ್ಯಕ್ಷರಂತ ಆಯ್ಕೆ ಆಗ್ಯಾರ. ಬರ್ತಕ್ಕಂಥ ನಿರ್ಮಾಣದಾಗ ಅವ್ರ ಅವಧಿ ಒಳಗ ಕುಡಚಿ ಈ ಒಂದು ನಗರ ಏನೈತಲ್ಲ, ಆ ಒಂದು ತಮ್ಮ ಹೆಸರು ತರ್ಬೇಕಂತ ನಾನು ಆಸೆ ಪಡ್ತೀನಿ. ಅವ್ರ ಜೊತೆ ನಾನು ಎಮ್ ಎಲ್ ಎ ಜೊತೆಗಿರ್ತೀನಿ. ನೀವು ಯಾವುದೇ ಪಕ್ಷಪಾತ ಭೇದ ಮರೆತು ನೀವು ಇಲ್ಲೆಲ್ಲ ಎಲ್ಲರೂ ಕೆಲಸ ಮಾಡ್ರಿ. ನಿಮ್ಗೆ ಎಮ್ ಎಲ್ ಎ ನಿಮ್ಮ ಜೊತೆ ಸಾಥ್ ಅದಾರ, ಎಂ ಪಿ ನಿಮ್ಮ ಜೊತೆ ಸಾಥ್ ಅದಾರ. ಇವರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೇಳ್ಕೊಂಡ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಉಪಾಧ್ಯಕ್ಷ ಯಾರ ಮಾತಾಡ್ತಾರೆ? ಯಾರು ಯಾರು ನಿಮ್ಮಲ್ಲಿ ರೆಗ್ಯುಲರ್ ಯಾರು ಮಾತಾಡ್ತಾರಲ್ಲ? ಬರಪ್ಪ, ಯಾವ ಏ, ಅದು ನಾವು ಮಾಡುವಂತ ಅಧಿಕಾರದಲ್ಲಿ ಆಗೋಲ್ಲ.